Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಅಪ್ಪು ಸ್ಕೂಲ್ ಹೋಗೋಕೆ ಅಂದ್ಬಿಟ್ಟು ಎದ್ದ, ಎಂಟು ಮುಕ್ಕಾಲಲ್ಲೇನೋ ಎದ್ದ. ಆ, ನಾವು ತುಂಬ ಟಯರ್ಡ್ ಆಗಿತ್ತು. ನೈಟ್ ಮಲಗೋದು ಒನ್ ಓ ಕ್ಲಾಕ್ ಆಯಿತು. ಎಲ್ಲ ವರ್ಕ್ ಎಲ್ಲ ಮುಗಿಸಿ ಮಲಗೋಷ್ಟರಲ್ಲಿ ಒನ್ ಒನ್ ತರ್ಟಿ ಆಯಿತು. ಮತ್ತು ವಿಡಿಯೋ ಅಪ್ಲೋಡು ಮಾಡೋಕ್ಕಾಗಲಿಲ್ಲ. ಸೊ ಅದರಿಂದ ವಿಡಿಯೋ ನಿನ್ನೆ ತುಂಬಾ ಲೇಟಾಗಿ ಬಂತು. ಆಲ್ಮೋಸ್ಟು ಟೆನ್ ಓ ಕ್ಲಾಕಿಗೇನೋ ಬಂತು. ಎಲ್ಲ ಮೆಸೇಜ್ ಮಾಡ್ತಾಯಿದ್ರು, ಇವತ್ತು ವ್ಲಾಗ್ ಹಾಕಲ್ವಾ, ಯಾಕೆ, ಏನಾಯಿತು ಅಂದ್ಕೊಂಡು ಫುಲ್ ಕ್ವೆಶನ್ನು. ಇಲ್ಲ ಹಾಕ್ತೀನಿ ಅಂದ್ಬಿಟ್ಟು ನಾನು ಬೆಳಗ್ಗೆ ಪ್ರಮೋದ್ಗೆ ಹೇಳಿದ್ದೆ, ನಾನು ಎದ್ದೇಳಷ್ಟರಲ್ಲಿ ಸ್ವಲ್ಪ ಅಪ್ಲೋಡ್ ಮಾಡಿ ಇಟ್ಟಿರಿ ಅಂತ. ಅವರು ಅವ್ರಿಗೆ ಎದ್ದಿದ್ದು ಲೇಟು, ಮತ್ತು ಅಪ್ಲೋಡ್ಗೆ ತುಂಬ ಟೈಮ್ ತೊಗೊಳ್ತಾ ಇದೆ. ಮಳೆ ಇರೋದಕ್ಕೂ ಅದಕ್ಕೂ ಕರೆಕ್ಟಾಗಿ ನೆಟ್ವರ್ಕ್ ಸಿಗ್ತಾ ಇಲ್ಲ ನಮ್ಮ ಏರಿಯಾದಲ್ಲಿ. ಆದ್ದರಿಂದ ಸ್ವಲ್ಪ ಲೇಟ್ ಆಯಿತು ಅಷ್ಟೇ ವೀಡಿಯೋ. ಆ್ಯಂಡ್ ಸ್ಕೂಲು ರಜಾ, ಮಳೆ ಇರೋ ಕಾರಣದಿಂದ ಆ, ರಜಾ ಕೊಟ್ಟಿದ್ದಾರೆ. ನೆಕ್ಸ್ಟು ಸ್ಯಾಟರ್ಡೆ, ಟೂ ಸ್ಯಾಟರ್ಡೆ ಏನೋ ಫುಲ್ ಕ್ಲಾಸ್ ಏನೋ ತೊಗೋಬೇಕು ಅಂದ್ಬಿಟ್ಟೇನೋ ಗೌರ್ಮೆಂಟಿಂದ ಮೆಸೇಜ್ ಬಂದಿದೆ ಅಂದ್ಬಿಟ್ಟು ಗ್ರೂಪಲ್ಲಿ ಅವರ ಪ್ರಿನ್ಸಿ ಮೆಸೇಜ್ ಹಾಕಿದರು. ಓಕೆ ಫೈನ್ ಅಂದ್ಬಿಟ್ಟು ಅವನು ಫುಲ್ ಖುಷಿ ಆಗೋದ ರಜಾ ಅಂದ ತಕ್ಷಣ. ಆ್ಯಂಡ್ ಪ್ರಮೋದ್ಗೂ ಸ್ವಲ್ಪ ಕೆಲಸ ಇದೆ ಆ್ಯಂಡ್ ನನಗೂ ಶೂಟ್ ಇತ್ತು. ಅದೆಲ್ಲ ಮುಗಿಸ್ಕೊಂಡು ಆ, ಇವಾಗ ದೇವಸ್ಥಾನಕ್ಕೆ ಹೋಗಬೇಕು ನಾವು. ಅವ್ರ ಕೆಲಸ ಎಲ್ಲ ಮುಗಿಸಿ ನಾವು ಆಮೇಲೆ ಊರಿಗೆ ಹೊರಡಬೇಕು. ನಮ್ಮ ಮಮ್ಮಿಗೆ ಹೇಳ್ದೆ, ನಾನೇ ಬರಲ್ಲ ಕರ್ಕೊಂಡು ಹೋಗೋಕೆ ಅಂದರು. ಇಲ್ಲ ಬೇಡ, ನಮ್ಮದೆಲ್ಲ ಕೆಲಸ ಮುಗಿಸಿ ನಾವೇ ಬರ್ತೀವಿ ಅಂತ ಹೇಳಿದೆ. ಆ್ಯಂಡ್ ನಂಗೆ ನಾನು ಕಪಟಿ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಕರ್ಪೂರ ಹಚ್ಚಿ ಎಲ್ಲ ಬರಬೇಕು, ಪೂಜೆ ಮಾಡ್ಕೊಂಡು ಬರಬೇಕು. ಅಲ್ಲೂ ಲಾಸ್ಟ್ ವೀಕ್ ಹೋಗೋಕ್ಕೆ ಆಗಲಿಲ್ಲ, ಈ ವೀಕಾದರೂ ಹೋಗಬೇಕು. ಆ್ಯಂಡ್ ಒಂದಿಬ್ಬರು ಕೇಳಿದ್ರಿ, ಪ್ರೆಗ್ನೆಂಟ್ ಆಗಲಿ ಅಂತ ನೀವು ದೇವ್ರ ಹತ್ರ ಆ, ಬೇಡ್ಕೊಳ್ಳಿ, ನೀವು ಕೇಳ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ. ಸೊ ಖಂಡಿತವಾಗ್ಲೂ ಬೇಡ್ಕೊಳ್ತೀನಿ, ಖಂಡಿತ ಆಗುತ್ತೆ. ಎಲ್ಲರಿಗೂ ಇರುತ್ತೆ ಸಂತಾನ ಭಾಗ್ಯ ಅನ್ನೋದು, ಖಂಡಿತ ಹಾಗೆ ಆಗುತ್ತೆ. ಆ, ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ ಆ್ಯಂಡ್ ಬ್ಲೆಸ್ ಮಾಡ್ತೀನಿ, ನೀವು ಬೇಗ ಪ್ರೆಗ್ನೆಂಟ್ ಆಗಿ ಬೇಗ ನಿಮ್ಮ ಮನೆಗೊಂದು ಪುಟ್ಟು ಕಂದಮ್ಮ ಬರಲಿ ಅಂತ. ಆ್ಯಂಡ್ ನಿನ್ನ ಮೊನ್ನೆ ವ್ಲಾಗಲ್ಲಿ ಹೇಳಿದೆ ಡಿ ಟಿ ಡಿ ಸಿಲಿ ತುಂಬ ಹೈ ಪ್ರೈಸ್ ಅಂದ್ಬಿಟ್ಟು. ಬಟ್ ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತ ಹೇಳ್ತಾರಲ್ಲ, ಹಂಗೆ ಗೈಸ್, ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಅಂದರೆ, ನಾನು ಏನು ಟ್ರ್ಯಾಕ್ ಮಾಡ್ತಾ ಇಲ್ಲ ಗೈಸ್. ಯಾ ಈಗ ಹೊರಗಡೆ ಹಾಕಿದ್ರೆ ನಾವು ಟ್ರ್ಯಾಕ್ ಮಾಡ್ಕೋತಾ ಇರಬೇಕು ಎಲ್ಲಿ ಹೋಗ್ತಾ ಇದೆ ಏನು ಅಂತ. ಬಟ್ ಡಿ ಟಿ ಡಿ ಸಿಲಿ ಪ್ರತಿಯೊಂದು ಅಪ್ಡೇಟ್ ಅವರೇ ಕಾಲ್ ಮಾಡಿ ಕೊಡ್ತಾ ಇದ್ದಾರಲ್ಲ ಪಮ್ಮಿ. ಅವರೇ ಕಾಲ್ ಮಾಡಿ ಇಂಥ ಜಾಗದ ಇಂತಿಂಥ ಊರಲ್ಲಿ ಆಲ್ರೆಡಿ ಡೆಲಿವರಿ ಆಗಿದೆ ಅಂದರು. ಮತ್ತು ಒಂದು ಕಡೆ ಒಂದು ಕಂಪ್ಲೇಂಟ್ ಬಂತು, ನಮಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ, ಅವರು ಬರಲ್ಲ ಅಂತಿದ್ದಾರೆ, ಪೆಟ್ರೋಲ್ ಚಾರ್ಜ್ ಕೇಳ್ತಿದ್ದಾರೆ ಅಂತ. ನಾನಂದೆ, ನೀವು ಅದೇ ರೀತಿ ಪೆಟ್ರೋಲ್ ಚಾರ್ಜ್ ಕೊಡಬೇಡಿ, ಫೈವ್ ಮಿನಿಟ್ಸ್ ಇರಿ, ನಾನು ಕೊರಿಯರ್ ಆಫೀಸ್ಗೆ ಕಾಲ್ ಮಾಡಿಬಿಟ್ಟು ಹೇಳ್ತೀನಿ ಅಂತ ಅಂದೆ. ಅವ್ರು ಕಾಲ್ ಮಾಡಿದ ತಕ್ಷಣ ತಕ್ಷಣ ನಂಗೆ ರೆಸ್ಪಾನ್ಸ್ ಮಾಡಿ ಯಾವ ಊರು ಅಂತ ಕೇಳಿದ್ರು. ತಕ್ಷಣ ನಾವು ಅಡ್ರೆಸ್ ಹೇಳಿದ್ವಿ. ವಿತಿನ್ ಫೈವ್ ಮಿನಿಟ್ಸಲ್ಲಿ ಅವ್ರ ಮನೆ ಮುಂದೆನೇ ಡೆಲಿವರಿ ಆಗಿರುತ್ತೆ ಅಂತ ಅಂದರು. ಅವ್ರು ಹೇಳ್ದಂಗೆ ಗೈಸ್, ಅಷ್ಟು ಟೈಮಿಗೆ ಡೆಲಿವರಿ ಕೊಟ್ಟಿದ್ದಾರೆ. ನಾವು ಇವತ್ತು ನೈಟ್ ಹಾಕಿದ್ದೀವಿ ಅಂದರೆ ನಾಳೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ಅವ್ರ ಮನೆಗೆಲ್ಲ ಪಾರ್ಸಲ್ ಹೋಗಿರುತ್ತೆ ಅನ್ನೋ ಹಂಗೆ ಪಾರ್ಸಲ್ ಹೋಗಿದೆ. ಜಮ್ಮು ಕಾಶ್ಮೀರದೊಂದು ಇವಾಗ ಮಳೆ ಇದೆಯಲ್ಲ ಜಾಸ್ತಿ, ಅದರಿಂದ ಇವತ್ತು ಹೋಗೋಕ್ಕಾಗಲ್ಲ, ನಾಳೆ ಅಂತ ಹೇಳಿದ್ದಾರೆ. ಅದೊಂದು ಬಿಟ್ಟರೆ ಇನ್ನೆಲ್ಲ ಅವರೇ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಆ್ಯಂಡ್ ನಾವು ಹೇಳಿದ್ವಿ ತುಂಬ ಹೈ ಆಯಿತು ಪ್ರೈಸ್ ಅಂತೆಲ್ಲ ಹೇಳಿದ್ವಿ. ಹ್ಞೂ ಸರ್ ನಾನು ವ್ಲಾಗಲ್ಲಿ ನೋಡಿದೆ ಅಂತ ಹೇಳಿದ್ರು. ಸರಿ ಆಯಿತು, ನಾನು ಕಡಿಮೆಗೆ ನಿಮಗೆ ಮಾಡಿಕೊಡ್ತೀನಿ, ಹಂಡ್ರೆಡು ನೈಂಟಿ ತೊಗೊಳ್ಳಲ್ಲ, ಅದೇನೋ ಕೋಡ್ ಇದೆ ಅದನ್ನು ಹಾಕ್ಬಿಟ್ಟು ನಿಮಗೆ ಕಡಿಮೆ ಮಾಡಿಕೊಡ್ತೀನಿ ಬನ್ನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಇವತ್ತೇನು ಪಾರ್ಸಲ್ ಹಾಕೋಕ್ಕೆ ಹೋಗ್ತಾ ಇಲ್ಲ, because ನಮಗೆ ತುಂಬಾ ಕೆಲಸ ಇದೆ ಇವತ್ತು. ಆದ್ದರಿಂದ ಸೋಮವಾರ ಒಟ್ಟಿಗೆ ಹಾಕೋಣ. ನಾನು ಊರಿಂದ ಬರೋದೇ ಸಂಡೇ ನೈಟ್ ಆಗುತ್ತೆ, ಇಲ್ಲ ಮಂಡೇ ಮಾರ್ನಿಂಗೇ ಬರ್ತೀವಿ. ಅದಕ್ಕೆ ಮಂಡೇ ಬಂದ್ಬಿಟ್ಟು ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ರತಿಯೊಂದು ಅಪ್ಡೇಟ್ ಚೆನ್ನಾಗಿ ಕೊಡ್ತಾರೆ. ಬೇಗ ಡೆಲಿವರಿ ಅಂದರೆ ಓಕೆ, ಅದು ದುಡ್ಡು ಕೊಟ್ಟಂಗೆ ಅವರು ಹಂಗೆ ಡೆಲಿವರಿನ ಕೊಡ್ತಾರೆ, ಅದ್ರಲ್ಲಿ ನಾಲ್ಕು ಮಾತಿಲ್ಲ, ಅದು ನನಗೆ ತಿಳಿತು. ಓಕೆ ಗೈಸ್, ಇವಾಗ ಹೊರಡೋಣ. ನಾನು ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಹೋಗ್ತಿದ್ದೀನಿ. ನಮ್ಮ ಹೊಲದಲ್ಲಿ ಸುಮ್ಮನೆ ಹಂಗೆ ಮಾಡೆಲ್ನ ಇಟ್ಬಿಟ್ಟು ಅದಕ್ಕೆಲ್ಲ ಜ್ಯುವೆಲ್ಲರಿ ಹಾಕಿ ವೀಡಿಯೋ ಮಾಡೋಣ ಅಂತ ಪ್ಲಾನಲ್ಲಿ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಗೈಸ್, ಹೊರಡೋಣ. ಪಮ್ಮಿ ಹೊರಡೋಣ. ಅಬು ಎಸ್ ಗೈಸ್, ಹೊರಡ್ತಾ ಇದ್ದೀವಿ. ಚಳಿ ಮಳೆ ಸಿಕ್ಕಾಪಟ್ಟೆ. ಅಪ್ಪು, ನಾನು ಯಾರ ಥರ ಕಾಣ್ತಾ ಇದ್ದೀನಿ
ಶ್ವೇತ.
ರೀ? ನೋಡಿ, ನಾನು ಯಾರ ಥರ ಕಾಣ್ತಾ ಇದ್ದೀನಿ ಕೇಳು. ಯಾರ ಥರ ಹೇಳು?
ಶ್ವೇತ ಥರ.
ಶ್ವೇತಾ. ಶ್ವೇತಾ ಹಿಂಗೆ ಅಲ್ವಾ ಬರೋದು ನಮ್ಮ ಮನೆಗೆ? ಹಾಂ ನೋಡಿ ಹೆಂಗೆ ಹೇಳ್ತಾನೆ ಶ್ವೇತಾ ಅವ್ರು ಬರೋದು, ಹೆಂಗೆ ಬರ್ತಾರೆ ಹೆಂಗೆ ಹೋಗ್ತಾರೆ ಎಲ್ಲ ಗೊತ್ತು ನನಗೆ. ನೋಡ ಹಿಂಗೆ ಬರೋದಲ್ಲ, ಹಿಂಗೆ ಜವಳಿ ಕೈ ಹಾಕೊಂಡು ಹಿಂಗೆ ಬರ್ತಾರೆ. ಹಿಂಗೆ ಹೆಂಗೆ ಬರ್ತಾರೆ ತೋರಿಸು. ಅವ್ರು ನೋಡ್ಬಿಟ್ಟು ನಿಂಗೆ ಫೋನ್ ಮಾಡ್ತಾರೆ ಇರು. ಅಪ್ಪು ಕಾರಲ್ಲಿ ಫುಲ್ ನಿದ್ದೆ ಮಾಡಿಬಿಟ್ಟ. ಅದು ಇಬ್ಬರು ಕಂಜೆಸ್ಟೆಡ್ ಆಗ್ತಾಯಿತ್ತು ಜಾಗ. ನಾನು ಹಂಗೂ ಪ್ರಮೋದ್ ಹೇಳ್ದೆ, ನಾನು ಹಿಂದೆ ಹೋಗಿ ಆರಾಮಾಗಿ ಕೂತ್ಕೊಂಡ್ಬಿಡ್ತೀನಿ, ನಂಗೆ ಆಗ್ತಿಲ್ಲ ಅಂತ. ಅವ್ರಿಗೆ ಗಾಡಿ ಓಡಿಸುವಾಗ ಪಕ್ಕದಲ್ಲೇ ಕೂತಿರಬೇಕು ಆ್ಯಂಡ್ ಮಾತಾಡ್ತಾ ಇರಬೇಕು. ನನಗೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ, ಆದರೂ ಕಂಟ್ರೋಲ್ ಮಾಡಿಕೊಂಡು ಕೂತಿದ್ದೀನಿ. ಅಪ್ಪು ನನಗೆ ಮಲಗಿಸ್ಕೊಂಡು, ಅಪ್ಪು ನೋಡಿ ತುತ್ತೂರಿ ಅಂತೂ ಅಲ್ಲೂ ಬಿಟ್ಟಿಲ್ಲ. ಆ್ಯಂಡ್ ನಾವು ಕೆ ಆರ್ ನಗರ ಕಡೆ ಹೋದ್ವಿ. ಆ್ಯಂಡ್ ನಾನು ಶೋಭನ್ ಮನೆಗೆ ಹೋಗಿರಲಿಲ್ಲ, ತುಂಬ ದಿನನೇ ಆಗಿತ್ತು. ಆ್ಯಂಡ್ ಕಾಲಲ್ಲಿ ಮಾತಾಡ್ತಿದ್ವಿ ಅಷ್ಟೇ. ಹೋಗೋಣ, ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸೇ ಆಯ್ತು ಏನೋ ಅನಿಸುತ್ತೆ ನಾನು ಹೋಗಿ. ಹೋಗೋಣ ಅಂತ ಹೋದೆ, ನೋಡಿದ್ರೆ ಸರ್ಪ್ರೈಸ್ ನಾನು ಕೊಡೋಕೆ ಹೋಗಿ ಅವಳೇ ನಂಗೆ ಸರ್ಪ್ರೈಸ್ ಕೊಟ್ಟಳು. ಏನಕ್ಕಂದ್ರೆ ಅವಳು ಇರಲೇ ಇಲ್ಲ, ಅವಳು ಮೊಬೈಲ್ ತರೋಕ್ಕೆ ಅಂದ್ಬಿಟ್ಟು ಸಿಟಿಗೆ ಹೊರ್ಟೋಗಿದ್ದಾಳೆ. ಆಮೇಲೆ ಮತ್ತೆ ಕಾಲ್ ಮಾಡಿದ್ಲು, ಬಾರಪ್ಪ ಎಲ್ಲಿದೆಯಾ, ಬಾರಪ್ಪ ಬಾರಪ್ಪ ಅಂತ. ಅವಳನ್ನು ಹೋಗಪ್ಪ ಬಾರಪ್ಪ ಏನು ಮಾಡ್ತಾಯಿದೀಯಪ್ಪ ಅಂತಲೇ ಮಾತಾಡ್ಸೋದು. ಅದಕ್ಕೆ ಆಮೇಲೆ ಅವ್ರ ಹಸ್ಬೆಂಡು ಬಂದು ಮಾತಾಡಿದ್ರು, ಬನ್ನಿ ಬನ್ನಿ ಅಂತ. ಇಲ್ಲ ಅಣ್ಣ ನಾಳೆ ಬರ್ತೀನಿ ಬಿಡಿ ಅಂದ್ಬಿಟ್ಟು ಬಂದುಬಿಟ್ಟೆ ನಾನು. ನಮ್ಮೂರಿಗೆ ಎಂಟ್ರಿ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ಜೋರು ಮಳೆ ಅಂತ ಶುರುವಾಗೋಯ್ತು. ನಮ್ಮ ಲಗೇಜ್ನು ತೊಗೊಂಡೋಗಿ ಒಳಗಡೆ ಹಾಕ್ ಹಾಕೋಕ್ಕಾಗ್ತಾಯಿಲ್ಲ, ಅಷ್ಟು ಜೋರು ಮಳೆ ಬರ್ತಾಯಿತ್ತು.
ನಮ್ಮ ಮಮ್ಮಿ ಯಾವಾಗ ಹೇಳಿದ್ರು ಬೆಳಗ್ಗೆಯಿಂದನೂ ಹೀಗೇನೆ ಇಲ್ಲಿ ಮಳೆ ಅಂತ. ಆ್ಯಂಡ್ ಬಂದ ತಕ್ಷಣ ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿತ್ತಲ್ಲ, ನಾನು ಕಾಫಿ ಸಾಕು, ಊಟ ಏನು ಬೇಡ ಅಂದೆ. ಅದಕ್ಕೆ ಅವರು ಬೋಟಿ ಮತ್ತು ಅದು ನನ್ನ ವೈಟ್ ಕಲರ್ ಇದೆಯಲ್ಲ ಆ ಹಪ್ಪಳ ಬಂದು ನನ್ನ ಫೇವ್ರೇಟು. ಆ್ಯಂಡ್ ನಮ್ಮ ಮಮ್ಮಿ ಮಾಮ ನಾನು ಏನಕ್ಕಂಗಿಲ್ಲ, ತುಂಬ ಫೇವ್ರೇಟ್ ಅದು ಹಪ್ಪಳ, ಸೀಮೆಕ್ಕಿ ಹಪ್ಪಳನೂ ಏನೋ ಅಂತಾರದು. ಅದಾದಮೇಲೆ ಅಪ್ಪು ಬಿಸ್ಕೆಟ್ ತರ್ತೀನಮ್ಮ ನಿಂಗೆ ಅಂದ್ಬಿಟ್ಟು ಓಡೋಗಿ ನನಗೆ ಫಿಫ್ಟಿ ಫಿಫ್ಟಿ ತಂದ. ಪ್ರಮೋದ್ಗೆ ಮಾರಿಗೋಲ್ಡ್ ತಂದ, ಅವನಿಗೆ ಟೈಗರ್ ತೊಗೊಂಡು ಬಂದಿದ್ದ. ಎಸ್ ಗೈಸ್, ಊರಿಗೆ ಬಂದ್ವಿ ನಾವು. ಅಪ್ಪು ಆಟ ಆಡ್ತಾ ಇದ್ದಾನೆ, ನನ್ನ ಮನೆಗೆ ಬಾ ನನ್ನ ಮನೆಗೆ ಬಾ ಅಂತ ಇದ್ದಾನೆ. ನಮ್ಮ ಮಮ್ಮಿ ಏನೋ ಅದು ಸೊಳ್ಳೆ ಪರ್ದ ಏನೋ ತರಿಸಿದ್ದಾರೆ, ಅದಕ್ಕೆ ನನ್ನ ಮನೆಗೆ ಬಾ ಮಲ್ಕೊಳ್ಳೋಕೆ ಅಂತ ಕರೀತಾ ಇದ್ದ. ನಾನು ಹೋಗಲಿಲ್ಲ. ನಾನು ಈ ನಂದೇ ಕಡೆ ಮನೆ ಇದು ಗೈಸ್ ನೋಡಿ, ಈ ಮನೆನೇ ನಂದು, ಇನ್ಯಾವ ಮನೆಗೆ ಹೋಗಲಿ ನಾನು? ಗಿಲ ಮಾಡಿಸಿಲ್ವಂತೆ ನಾನು. ಹಾಂ, ಹೆಂಗೆ ಹೇಳ್ತಾನೆ ನೋಡಿ.
ಜೀಪ್ ಎಲ್ಲ ಹೋಗಕ್ಕೆ ಇಕ್ಕಿಲ್ಲ.
ನಿಂದ್ರಲ್ಲಿ ಹೋಗ್ಬೋದಾ? ನಿಂದ್ರಲ್ಲಿ ಹೋಗ್ಬೋದಾ ಜೀಪ್ಗೆ? ಒಬ್ಬ ಹೇಳ್ತೀನಿ ಬೀಳಿಸ್ತವನೆ ಅಂತ. ನೋಡಿ, ಊರಲ್ಲಿದ್ದರೆ ಬಾಯಿ ಮುಚ್ಕೊಂಡು ಇಲಿ ಮರಿ ಥರ ಇರ್ತಾನೆ, ಊರಿಗೆ ಬಂದರೆ ಹುಲಿ ಮರಿ ಥರ ಆಡ್ತಾನೆ. ಹೂ ಬಿಡೋ ಅಪ್ಪು ಸೈಲೆಂಟ್ ಅಂದ್ರಲ್ಲ ನೋಡಿ. ಇನ್ನೂ ನಮ್ಮ ಡ್ಯಾಡಿ ಬಂದಿಲ್ಲ, ನಮ್ಮ ಡ್ಯಾಡಿ ಬಂದಿಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾನೆ. ನಮ್ಮ ಡ್ಯಾಡಿ ಬಂದಮೇಲಂತೂ ಅಯ್ಯ ಅಯ್ಯ ಅಂದ್ಕೊಂಡು ಅಳು ಶುರು ಮಾಡ್ತಾ ಇರ್ತಾನೆ. ಅವನು ಅಳುನೇ ಕೇಳೋಕ್ಕಾಗದೆ ನಾನು ಹೊಡೆದು ಹಾಕ್ಬಿಡ್ತೀನಿ, ಅಷ್ಟು ಹೊಡಿತೀನಿ ನಾನು. ಆದರೂ ಅಳೋದೆ ಅವನು, ಅಳೋದು ಮಾತ್ರ ಬಿಡಲ್ಲ. ಏ ಮಮ್ಮಿ ಛತ್ರಿ ಎಲ್ಲ ಮುರಿದಾಕ್ತವನೆ, ಮಮ್ಮಿ ಛತ್ರಿ ಮುರಿದಾಕ್ತವನೆ. ಕುಡಿದೆ ಆಟ ಆಡ್ತಾನೆ, ಅದಕ್ಕೆ ಹೇಳ್ದೆ ನಾನು ಮಾಡಬೇಡಿ ಅಂತ. ಎಸ್ ಗೈಸ್, ಇವಾಗ ಫ್ರೆಶ್ ಅಪ್ ಆಗಬೇಕು. ಒಂಥರ ಏನೋ ಟ್ರಾವೆಲ್ ಮಾಡಿಬಿಟ್ರೆ ಏನೋ ಒಂಥರ ಮೂಡು ಅಪ್ಸೆಟ್ ಆದಂಗೆ. ಆರಾಮಾಗಿ ಮನೇಲಿದ್ರೆ ಏನೋ ಒಂದ್ಸಲ, ಅದರಲ್ಲೂ ಸಿಕ್ಕಾಪಟ್ಟೆ ಮಳೆ. ನಮ್ಮ ಮೈಸೂರಲ್ಲಿ ಹತ್ತತ್ತವಿಂದನೂ ಇಲ್ಲಿಗೆ ಬರೋವರೆಗೂ ಸಿಕ್ಕಾಪಟ್ಟೆ ಮಳೆ. ಹ್ಞೂ ಒಂಥರ ಟಯರ್ಡ್ ಫೇಸ್ ಆಗಿಬಿಟ್ಟಿದೆ ಇವಾಗ. ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ. ಲಿಪ್ಸ್ಟಿಕ್ ಹೊಂಟೋಗ್ಬಿಟ್ಟಿದೆ. ನಾನು ಹಂಗೆ ಫ್ರೆಶ್ ಅಪ್ ಆಗಿ ಕೂತಿದ್ದೆ. ನಮ್ಮ ಮಮ್ಮಿ ಚಳಿ ಇದೆ ಬಾಪು, ನಾನು ತೊಡೆ ಮೇಲೆ ಮಲಗಿಸ್ಕೋತೀನಿ ಅಂದ್ಬಿಟ್ಟು ರಗ್ಗೋಸ್ಕೊಂಡು ಮಲಗಿಸ್ಕೊಂಡಿದ್ರು ಅವನಿಗೆ. ಅವನು ನಾನು ಪಾಪು ಅಂದ್ಬಿಟ್ಟು ಅಳೋ ಥರ ಎಲ್ಲ ಆ್ಯಕ್ಟ್ ಮಾಡೋದು ಎಲ್ಲನೂ ಮಾಡ್ತಾಯಿದ್ದ. ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾನಲ್ವ, ಚಿಕ್ಕ ಮಗು ಥರ ಕಾಣ್ತಾ ಇದ್ದಾನೆ ಅಪ್ಪು. ಅವನು ಒಂಥರ ಲಿಪ್ಸ್ಟಿಕ್ ಹಾಕ್ದಂಗೆ ಕಾಣ್ತಾನೆ, ಯಾಕೆ ಯಾಕೆ ಅಂತ ಗೊತ್ತಿಲ್ಲ. ಅವ್ನು ಯಾವಾಗಲೂ ಹಾಗೆ ಕಾಣೋದು, ನೀವು ಡೈರೆಕ್ಟಾಗಿ ನೋಡಿದ್ರೂ ಅವನು ಹಂಗೇನೆ ಕಾಣೋದು. ಇವಾಗ ನೋಡಿ ಅಳ್ತಾ ಇದ್ದಾನೆ ನಾನು ಪಾಪು ಅಂದ್ಕೊಂಡು. ಅದಾದಮೇಲೆ ಸ್ವಲ್ಪ ಆರ್ಡರ್ಸ್ ಇತ್ತು, ಎಲ್ಲ ಪ್ಯಾಕ್ ಮಾಡಬೇಕಿತ್ತಲ್ಲ, ಅದಕ್ಕೆ ತೊಗೊಂಡು ಬಂದ್ವಿ. ನಮ್ಮ ಮಮ್ಮಿ ಎಲ್ಲ ತೊಗೊಂಡೋಗಿ ಮೊದಲು ದೇವ್ರ ಮನೇಲಿ ಇಡ್ತೀನಿ, ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ತೊಗೊಂಡೋಗಿ ದೇವ್ರ ಮನೇಲಿ ಇಟ್ಕೊಂಡ್ಬಿಟ್ಟಿದ್ರು.
ಅನ್ನ ಸಾಂಬಾರು ತುಪ್ಪ ಕೊಟ್ಟಿದ್ರು. ನಂಗೆ ತುಪ್ಪ ಹಾಕಿದ್ರೆ ಫುಲ್ ಕಂಪ್ಲೀಟಾಗಿ ರೈಸ್ನ ಕಲಿಸ್ಬಿಡ್ಬೇಕು, ಅವಾಗ ತಿನ್ನೋಕೆ ಒಳ್ಳೆಯ ಮಜಾ ಇರುತ್ತೆ. ಪ್ರಮೋದ್ ಅವ್ರು ನೋಡಿ ಹಿಂಗೆ ತಿನ್ನೋದು, ನಾನು ಈ ಥರ ತಿನ್ನೋದು. ಯಾರು ಏನೇ ಅಂದ್ಕೊಂಡ್ರು ಅಷ್ಟೇ, ನಾನು ಹೆಂಗೆ ತಿನ್ಬೇಕು ಹಂಗೇನೆ ತಿನ್ನೋದು. ಅಪ್ಪುಗೆ ಊಟ ಹಾಕ್ಕೊಂಡ್ರೆ ಅವನು ತಿನ್ನಲೇ ಇಲ್ಲ. ಮೈಸೂರಲ್ಲಿ ಚೆನ್ನಾಗಿ ತಿಂತಾನೆ, ಬಟ್ ಇಲ್ಲಿ ಯಾಕೆ ಹಂಗೆ ಆಟ ಆಡ್ತಾನೋ ಗೊತ್ತಿಲ್ಲ. ಮುದ್ದು ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ಮೇ ಬಿ ಹಂಗೆ ಆಡ್ತಾನೆ ಅನಿಸುತ್ತೆ. ಎಸ್ ಗೈಸ್, ಸ್ವಲ್ಪ ಕೆಲಸ ಆಯಿತು. ನಾನು ಎಲ್ಲ ಪ್ರಾಡಕ್ಟ್ನ ತೊಗೊಬಂದ್ಬಿಟ್ಟಿದ್ದೆ, because ಊರಿಗೆ ಹೋಗಿ ಟೂ ಡೇಸ್ ಆರ್ಡ್ರೆಲ್ಲ ಪ್ಯಾಕ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಇಲ್ಲ ಸ್ವಲ್ಪ ಫೋಟೋ ಗೀಟೋ ಎಲ್ಲ ತಗೊಂಡು ಇಲ್ಲೇ ಅಪ್ಲೋಡ್ ಮಾಡಿದ್ವಿ. ನಾಳೆ ಆ ಮಾಡಲ್ ಇದೆಯಲ್ಲ, ಮಾಡಲ್ಗೆ ಜ್ಯುವೆಲ್ಲರಿ ಎಲ್ಲ ಹಾಕ್ಬಿಟ್ಟು ನಮ್ಮ ಜಮೀನಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಈ ಮಳೆ ಹೇಗೆ ಆಗುತ್ತೋ ಅಂತ, ಮಳೆ ಬಂದರೆ ಮಾಡೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಮನೇಲಿ ಅಪ್ಲೋಡ್ ಮಾಡಿದೆ ಕೂತ್ಕೊಂಡು. ಹಿಂಗೆ ಆರ್ಡರ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಪ್ಯಾಕ್ ಮಾಡಿ ಕೂತಿದ್ವಿ. ಇನ್ನೇನು ನಾಳೆ ಏನು ಪೋಸ್ಟ್ ಮಾಡಲ್ಲ, ಸಂಡೇ ಹಾಲಿಡೇ ಇರುತ್ತೆ. ಇನ್ನು ಮಂಡೇನೇ ಮಾಡಬೇಕಾಗುತ್ತೆ ಕೊರಿಯರ್ನ. ನೋಡೋಣ ಯಾವ ಎಷ್ಟು ಆರ್ಡರ್ ಬರುತ್ತೆ ಎಲ್ಲ ಟೋಟಲಾಗಿ ಹಾಕ್ಬಿಟ್ಟು ಬಂದ್ಬಿಡಬೇಕು. ಊಟನೂ ಆಯಿತು. ಆ್ಯಂಡ್ ನಮ್ಮ ಮಮ್ಮಿ ಮಧ್ಯಾಹ್ನ ನಾನು ಊಟ ಮಾಡಿರಲಿಲ್ಲ ಅಂದ್ಬಿಟ್ಟು ಬೇಗನೆ ಊಟ ಹಾಕ್ಕೊಟ್ರು. ಎಂಟುವರೆಗೇ ಊಟ ಆಯಿತು. ಹಿಂಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ನಿನ್ನೆ ನಿನ್ನೆನೂ ಸರಿಯಾಗಿ ನಿದ್ದೆ ಆಗಿಲ್ಲ. ಆ್ಯಂಡ್ ಮಧ್ಯಾಹ್ನನೂ ಟ್ರಾವೆಲ್ ಮಾಡಿದೆ, ಮಧ್ಯಾಹ್ನನೂ ನಿದ್ದೆ ಆಗಲಿಲ್ಲ. ಸೊ ಇವಾಗಾದರೂ ಒಂಚೂರು ಬೇಗ ಮಲ್ಕೊಳ್ಳೋಣ, ವೀಡಿಯೋ ಎಂಡ್ ಮಾಡಿಬಿಟ್ಟು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ನಾಳೆ ಮತ್ತೆ ಮಮ್ಮಿ ಮನೆಯಿಂದನೇ ವ್ಲಾಗ್ ಶುರು ಮಾಡ್ತೀನಿ ಇನ್ ಟೂ ಡೇಸು. ಆ್ಯಂಡ್ ಅಪ್ಪು ಅಂತೂ ಇಲ್ಲಿ ಬಂದಮೇಲೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾ ಇದ್ದಾನೆ. ಅಲ್ಲಿ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ ಗೈಸ್, ಇಲ್ಲೂ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ. ಅಲ್ಲಿಗೆ ಬಾ ಇಲ್ಲಿಗೆ ಬಾ ಹ್ಞೂ ಅಳೋದೇ ಸೌಂಡು ನೋಡಿ. ಇನ್ನು ಬೈರಿ ಎಲ್ಲ ಅವೆಲ್ಲ ಬೈರಿ ಅವನಿಗೆ. Bye guys, love you.
Bye ಮಾಡು.
Bye ಮಾಡು. ಹ್ಞೂ ಬಾಯ್ ಮಾಡ್ಬಿಟ್ಟು
ಏನು ಬೇಕು ನಿಂಗೆ?
ನನ್ನ ಕಡೆ ಬಾಯ್ ಮಾಡ್ಬಿಟ್ಟ ಗೈಸ್.
ಹಾಂ, ಏನು ಬೇಕು? ಫೋನು? ಹಾಂ.
ಫೋನೆಲ್ಲ ಅವ್ನ ಪಕ್ಕ ನಾನು ಹೋಗಿ ಮಲ್ಕೋಬೇಕು. ಅವನೇನೋ ಒಂದು ಮನೆ ತಂದುಬಿಟ್ಟಿದ್ದಾನೆ, ಸೊಳ್ಳೆ ಪರ್ದದ ಮನೆ, ಅದ್ರಲ್ಲಿ ನಾನು ಮಲ್ಕೋಬೇಕು ಗೈಸ್ ಅಷ್ಟೇ. ನಂಗೆ ಅಲ್ಲಿ ಮಲ್ಕೊಳಕ್ಕಾಗಲ್ಲ, ನಂಗೆ ಬೆಡ್ ಬೇಕು ಅಷ್ಟೇ. ಓಕೆ, ಅಲ್ಲಿ ಅಳ್ತವನೆ ನೋಡಿ ಗೈಸ್, ಅಳ್ತವನೆ ಅಳ್ತವನೆ ಅಪ್ಪು ಹತ್ರ ಖುಷಿ ನನಗೆ ಗೈಸ್. ಬಾಯ್, ಟಾಟಾ.